ಸ್ನೇಹಿತರೆ, ಜೈಪುರ ಜಿಲ್ಲೆಯ ಹೆದ್ದಾರಿಯ ಮೇಲೆ ಒಂದು ಕಾಲದಲ್ಲಿ ಕಾನೂನಿನ ಮುಖವಾಡ ಧರಿಸಿದ ದರೋಡೆಕೋರರ ರಾಜ್ಯವಿತ್ತು. ಪಗಲಿನಲ್ಲೂ ಆ ದಾರಿಯಲ್ಲಿ ಹೋಗಲು ವಿಶೇಷವಾಗಿ ಟ್ರಕ್ ಡ್ರೈವರ್ಗಳು ತೀವ್ರ ಆತಂಕ ಮತ್ತು ಭಯದಿಂದ ನಡುಗುತ್ತಿದ್ದರು. ಏಕೆಂದರೆ ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ ಎಂಬ ಅಧಿಕಾರಿಯ ಹೆಸರನ್ನು ಕೇಳಿದಾಕ್ಷಣ ಡ್ರೈವರ್ಗಳ ಎದೆಯಲ್ಲಿ ಘನೀಭೂತವಾದ ನಡುಕ ಹುಟ್ಟುತ್ತಿತ್ತು. ಅವನು ಸ್ಟೇಷನ್ನಲ್ಲಿ ದೊಡ್ಡ ಬಾಸ್ ಆಗಿದ್ದರೂ ಪೊಲೀಸರಿಗಿಂತ ಹೆಚ್ಚು ಅಧಿಕಾರದ ಮದವೇರಿದ ಗೂಂಡಾ ಆಗಿದ್ದನು. ಅವನ ಕೆಲಸ ಕೇವಲ ಆ ದಾರಿಯಲ್ಲಿ ಹೋಗುವ ಪ್ರತಿ ಸರಕು ವಾಹನದಿಂದ ಬಲವಂತವಾಗಿ ಸುಲಿಗೆ ಮಾಡುವುದೇ ಆಗಿತ್ತು. 500ಆಗಲಿ, 1000ವಾಗಲಿ, 2000ವಾಗಲಿ, ಎಷ್ಟು ಸಿಕ್ಕರೆ ಅಷ್ಟು ದುರಾಸೆಯಿಂದ ತೆಗೆದುಕೊಳ್ಳುತ್ತಿದ್ದನು. ಯಾರಾದರೂ ಕೊಡಲು ನಿರಾಕರಿಸಿದರೆ ಅವರಿಗೆ ವಾಹನದ ಜೊತೆ ಕ್ರೂರ ಪೆಟ್ಟುಗಳೂ ಸಹ ತಪ್ಪುತ್ತಿರಲಿಲ್ಲ. ಹೆದ್ದಾರಿಯಲ್ಲಿ ರಾತ್ರಿ 11 ಗಂಟೆಯ ಸಮಯದಲ್ಲಿ ಒಂದು ಭಯದ ಸಂಕೇತದಂತೆ ಒಂದು ಚೆಕ್ಪೋಸ್ಟ್ ಇತ್ತು. ಆ ರಾತ್ರಿ ಒಂದು ಹಳೆಯ ಟ್ರಕ್ ಬಂದಿತು. ಟ್ರಕ್ ಡ್ರೈವರ್ ಅಕ್ಬರ್ ಚಾಚಾ ಭಯಪಡುತ್ತಾ, "ಸಾಬ್, ನನ್ನನ್ನು ಬಿಟ್ಟುಬಿಡಿ. ಈ ದಿನ ನನಗೆ ತುಂಬಾ ಕಷ್ಟಕರವಾಗಿತ್ತು, ಹೆಚ್ಚು ಬಾಡಿಗೆ ಸಿಕ್ಕಿಲ್ಲ. ನಾನು ಮನೆಗೆ ಹೋಗಿ ನನ್ನ ಅನಾರೋಗ್ಯ ಪೀಡಿತ ಹೆಂಡತಿಗೆ ಜೀವ ಉಳಿಸುವ ಔಷಧಿಗಳನ್ನು ತರಬೇಕು. ನನ್ನ ಬಳಿ ಕೇವಲ 250 ರೂಪಾಯಿ ಮಾತ್ರ ಇದೆ" ಎಂದು ಕೈಜೋಡಿಸಿ ಬೇಡಿಕೊಂಡನು. ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ ಗಟ್ಟಿಯಾಗಿ ಅರಚುತ್ತಾ, "ಈ ಭಾವನಾತ್ಮಕ ನಾಟಕಗಳೆಲ್ಲ ನಿಲ್ಲಿಸು. ನನ್ನ ಮುಂದೆ ಹೆಚ್ಚು ಕಪಟತನ ತೋರಬೇಡ. ನೀನು ಯಾವ ಶಾಲೆಯಲ್ಲಿ ಓದಿದ್ದೀಯೋ ಆ ಶಾಲೆಯ ಹೆಡ್ ಮಾಸ್ಟರ್ ನಾನು. ನಿನ್ನ ಈ ದಿನಗೂಲಿ ನಾಟಕ ನನಗೆ ಚೆನ್ನಾಗಿ ಗೊತ್ತು. ನೇರವಾಗಿ ಹಣ ತೆಗೆ, ಇಲ್ಲದಿದ್ದರೆ ಹಿಂದಿನಿಂದ ಗಾಡಿಯನ್ನು ಹೇಗೆ ಅಪಘಾತ ಮಾಡಿಸಬೇಕು ಎಂದು ನನಗೆ ಗೊತ್ತು. ನಾನು ಸುರೇಶ್ ವರ್ಮಾ. ಈ ಪ್ರದೇಶದಲ್ಲಿ ನನ್ನ ಕಣ್ಣು ದಾಟಿ ಒಂದು ಸೊಳ್ಳೆಯು ಹಾರಲು ಧೈರ್ಯ ಮಾಡುವುದಿಲ್ಲ. ಹೆಚ್ಚು ಮಾತಾಡಬೇಡ" ಎಂದನು. ಮೌನವಾಗಿ 2000 ರೂಪಾಯಿ ತೆಗೆ, ಇಲ್ಲದಿದ್ದರೆ ನಿನ್ನನ್ನು ಗಾಡಿಯ ಟೈರ್ ಸಮೇತ ಇಲ್ಲೇ ಬೀದಿ ಪಾಲಾಗಿಸುತ್ತೇನೆ. ನಾಳೆ ಬೆಳಿಗ್ಗೆ ನೋಡಿದರೆ ಟೈರ್ಗಳು ಕೂಡ ಸಿಗುವುದಿಲ್ಲ ಎಂದನು. ಆಗ ಒಬ್ಬ ಕಾನ್ಸ್ಟೇಬಲ್, "ಸಾಬ್, ಬಿಟ್ಟುಬಿಡಿ. ಈ ವ್ಯಕ್ತಿ ಸಂಪೂರ್ಣವಾಗಿ ನಿರ್ಗತಿಕನಾಗಿ ಕಾಣುತ್ತಿದ್ದಾನೆ" ಎಂದನು. ಇನ್ಸ್ಪೆಕ್ಟರ್ ಸುರೇಶ್ ಅರಚುತ್ತಾ, "ಅರೇ ಪ್ರಮೋದ್, ನಿನ್ನ ದಯೆಯನ್ನು ನಿಯಂತ್ರಿಸು. ಹೆಚ್ಚು ಕನಿಕರ ತೋರಿಸಿದರೆ ನಿನ್ನ ಡ್ರೆಸ್ ತೆಗೆಯುತ್ತೇನೆ" ಎಂದನು. ಆ ಬಡಚಾಚ ಅಕ್ಬರ್ ಅಸಹಾಯಕತೆಯಿಂದ ಕಾಲುಗಳ ಕಡೆಗೆ ನೋಡಿ, "ಏನು ಮಾತನಾಡುತ್ತಿದ್ದೀಯೋ ಕೇಳಿಸುತ್ತಿಲ್ಲ, ಬೇಗ ಹಣ ತೆಗೆ" ಎಂದನು. ಪಾಪ ಅಕ್ಬರ್ ಚಾಚಾ ಏನು ಮಾಡುತ್ತಾನೆ? ನಡುಗುವ ಕೈಗಳಿಂದ ಮತ್ತು ಭಾರವಾದ ಹೃದಯದಿಂದ ತನ್ನ ಜೇಬಿನಲ್ಲಿದ್ದ ಹಣವನ್ನು ಇನ್ಸ್ಪೆಕ್ಟರ್ ಕೈಗೆ ಕೊಟ್ಟನು. ಅವನ ಕಣ್ಣುಗಳಿಂದ ಜಾರಿದ ಕಣ್ಣೀರು ಬಡಜೀವಿಯ ಮುಗಿದುಹೋದ ನಂಬಿಕೆಯಂತಿತ್ತು. ಇದು ಕೇವಲ ಒಂದು ದಿನದ ಘಟನೆ ಅಲ್ಲ, ಪ್ರತಿದಿನ, ಪ್ರತಿಕ್ಷಣ ಎಷ್ಟೋ ಅಕ್ಬರ್ ಚಾಚಾ ಅವರ ಕಣ್ಣೀರಿನ ಪ್ರವಾಹದಿಂದ ಹೆದ್ದಾರಿಯ ನೆಲ ಒದ್ದೆಯಾಗುತ್ತಿತ್ತು. ಜಿಲ್ಲೆಯ ಉನ್ನತ ಅಧಿಕಾರಿಗಳಿಗೆ ಹಲವು ದೂರುಗಳು ಬಂದವು, ಆದರೆ ರಾಜಕೀಯ ಪ್ರಭಾವದ ಮುಂದೆ ಏನೂ ಪ್ರಯೋಜನವಾಗಲಿಲ್ಲ. ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ ಅಹಂಕಾರದಿಂದ ತಲೆ ಎತ್ತಿ, ತನ್ನ ಹಿಂದೆ ರಾಜ್ಯದ ಮಂತ್ರಿಯವರೆಗೆ ಇದ್ದಾರೆ, ಆದ್ದರಿಂದ ತನ್ನನ್ನು ಪ್ರಶ್ನಿಸಲು ಯಾರಿಗೂ ಧೈರ್ಯದ ಕಿಂಚಿತ್ತೂ ಇಲ್ಲ ಎಂದು ಹೇಳುತ್ತಿದ್ದನು. ಆದರೆ ಆ ಜಿಲ್ಲೆಗೆ ದೀಪಿಕಾ ಶರ್ಮಾ ಎಂಬ ಉಕ್ಕಿನಂತಹ ಮನಸ್ಥಿತಿಯ IPS ಅಧಿಕಾರಿಯೊಬ್ಬರು ಬಂದಿದ್ದಾರೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಆಕೆ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರೂ ಆಕೆಯ ತೆಳುವು, ಧೈರ್ಯ ಮತ್ತು ನಿರ್ಧಾರಶಕ್ತಿ ಬಹಳ ದೊಡ್ಡದು.
ಆಕೆಯ ಬಳಿ ಸುರೇಶ್ ವರ್ಮಾ ವಿರುದ್ಧದ ದೂರುಗಳ ಫೈಲ್ಗಳು ಪರ್ವತಗಳಂತೆ ರಾಶಿ ಬಿದ್ದಾಗ ಆಕೆ ಮೌನವಾಗಿರಲು ಸಾಧ್ಯವಾಗಲಿಲ್ಲ. ಈ ಭ್ರಷ್ಟಾಚಾರದ ವಿಷದ ಮರವನ್ನು ಕಿತ್ತೊಗೆಯಲು ಸಾಮಾನ್ಯ ವಿಧಾನಗಳು ಕೆಲಸ ಮಾಡುವುದಿಲ್ಲ ಎಂದು ಆಕೆ ಅರಿತುಕೊಂಡಳು. ಆಕೆ ಒಂದು ಸಂಪೂರ್ಣ ವಿಭಿನ್ನವಾದ ಯೋಜನೆಯನ್ನು ಮಾಡಲು ನಿರ್ಧರಿಸಿದಳು. ಒಂದು ದಿನ ದೀಪಿಕಾ ಶರ್ಮಾ ಆಫೀಸ್ನಲ್ಲಿ ಕುಳಿತು ಫೈಲ್ಗಳನ್ನು ನೋಡುತ್ತಿದ್ದರು. ಆಕೆ ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿದಳು, ಈ ಅನ್ಯಾಯದ ಕೋಟೆಯನ್ನು ನಾನು ಕೆಡವುತ್ತೇನೆ. ಆಡಳಿತದ ಮೇಲೆ ಸಾಮಾನ್ಯ ಜನರಿಗೆ ನಂಬಿಕೆ ಕಳೆದು ಹೋದರೆ ಈ ಕುರ್ಚಿಯಲ್ಲಿ ಕೂರಲು ಅರ್ಥವಿಲ್ಲ. ಸುರೇಶ್ ವರ್ಮಾ, ನಿನ್ನ ಆಟ ಮುಗಿಯಿತು. ನ್ಯಾಯದ ಯುಗ ಪ್ರಾರಂಭವಾಗುತ್ತದೆ. ಅದೇ ರಾತ್ರಿ IPS ಮೇಡಂ ಒಂದು ಅತ್ಯಂತ ರಹಸ್ಯವಾದ ಪ್ರಬಲ ಯೋಜನೆಯನ್ನು ಸಿದ್ಧಪಡಿಸಿದರು. ಆ ಯೋಜನೆಯನ್ನು ಕಬ್ಬಿಣದ ಗುಟ್ಟು ಎಂಬಂತೆ ಯಾರೂ ಊಹಿಸಿರಲಿಲ್ಲ. ಜೈಪುರ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಯಿತು. ಮುಂದಿನ 2 ದಿನಗಳು IPS ಮೇಡಂ ಆಫೀಸ್ನಲ್ಲಿ ಕಾಣಿಸಲಿಲ್ಲ. ಹೊಸ ಜಿಲ್ಲೆಯಾದ್ದರಿಂದ ಆಕೆ ವಿಹಾರಕ್ಕೆ ಹೋಗಿರಬಹುದು ಎಂದು ಎಲ್ಲರೂ ಅಂದುಕೊಂಡರು. ಆದರೆ ನಿಜವಾದ ವಿಷಯ ಸಂಪೂರ್ಣವಾಗಿ ನಿಗೂಢವಾಗಿತ್ತು. ಪಟ್ಟಣದ ಕೊನೆಯಲ್ಲಿರುವ ಒಂದು ಹಳೆಯ ಗ್ಯಾರೇಜ್ನಲ್ಲಿ ನಿಜವಾದ ಸಿದ್ಧತೆಗಳು ನಡೆಯುತ್ತಿದ್ದವು. ದೀಪಿಕಾ ಶರ್ಮಾ ತನ್ನ IPS ಗುರುತನ್ನು, ದುಬಾರಿ ಸೀರೆಯನ್ನು, ಅಧಿಕಾರಿಗಳ ನಡಿಗೆಯನ್ನು ಕೆಲವು ದಿನಗಳವರೆಗೆ ಪಕ್ಕಕ್ಕಿಟ್ಟರು. ಆಕೆ ಗೀತಾ ಆಗಿ ಬದಲಾದರು, ಒಬ್ಬ ಸಾಮಾನ್ಯ ದಿನಗೂಲಿ ಟ್ರಕ್ ಹೆಲ್ಪರ್ ಆಗಿ. ದುಬಾರಿ ಸೀರೆಗಳ ಸ್ಥಾನದಲ್ಲಿ ಆಕೆ ಹಳೆಯ, ಬಳಸಿದ, ಕೊಳಕು ಸಲ್ವಾರ್ ಕಮೀಜ್ ಧರಿಸಿದರು. ಉದ್ದೇಶಪೂರ್ವಕವಾಗಿ ತನ್ನ ಮುಖವನ್ನು ಹಾಗೆ ಬದಲಾಯಿಸಿಕೊಂಡರು, ಯಾರೂ ಸಣ್ಣ ಅನುಮಾನದೊಂದಿಗೆ ಸಹ ಗುರುತಿಸದಂತೆ. ಕೂದಲನ್ನು ಸಹ ಸಾಮಾನ್ಯ ಪದ್ಧತಿಯಲ್ಲಿ ಕಟ್ಟಿಕೊಂಡರು. ಅಷ್ಟೇ ಅಲ್ಲದೆ ಆಕೆ ತನ್ನ ಮಾತು ಶೈಲಿಯನ್ನು ಸಹ ಬದಲಾಯಿಸಿಕೊಂಡರು. ನಾಗರಿಕ ಭಾಷೆಯ ಬದಲಿಗೆ ಆಕೆ ಒರಟು, ಮಣ್ಣಿನ ವಾಸನೆಯ ಗ್ರಾಮ್ಯ ಭಾಷೆ ಮಾತನಾಡಿದರು. ಆಕೆಗೆ ಸಹಾಯ ಮಾಡಲು ಆಕೆಯ ಅತ್ಯಂತ ನಂಬಿಕಸ್ಥ ಪುರುಷ ಅಧಿಕಾರಿ ಒಬ್ಬ ವಿಶ್ವಾಸಾರ್ಹ ಟ್ರಕ್ ಡ್ರೈವರ್ ವೇಷದಲ್ಲಿದ್ದರು. ಮೇಡಂ, ಇದು ತುಂಬಾ ಅಪಾಯಕಾರಿ ಸಾಹಸ ಅಲ್ಲವೇ? ಆ ಇನ್ಸ್ಪೆಕ್ಟರ್ ಬಹಳ ಕ್ರೂರ ವ್ಯಕ್ತಿ. ಏನಾದರೂ ಆದರೆ ನಿಮ್ಮ ಪ್ರಾಮಾಣಿಕತೆಗೆ ಸಹ ಪ್ರಶ್ನಾರ್ಥಕವೇ ಎಂದು ಆ ಅಧಿಕಾರಿ ಹೇಳಿದರು. ಯೋಚಿಸುವುದನ್ನು ಬಿಟ್ಟುಬಿಡಿ. ದರೋಡೆಕೋರರನ್ನು ಸುರಕ್ಷತೆಯೊಂದಿಗೆ ಹಿಡಿಯಲು ಸಾಧ್ಯವಿಲ್ಲ. ಕಳ್ಳರನ್ನು ಹಿಡಿಯಬೇಕಾದರೆ ಕಳ್ಳರಾಗಿಯೇ ಬದಲಾಗಬೇಕು ಎಂದಳು ದೀಪಿಕಾ. ನೀವು ನಿಮ್ಮ ಡ್ರೈವರ್ ಪಾತ್ರವನ್ನು ನಿಷ್ಠೆಯಿಂದ ನಿರ್ವಹಿಸಿ. ಉಳಿದದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ನೆನಪಿಡಿ, ನನ್ನ ಹೆಸರು ಗೀತಾ, ನಾನು ನಿಮ್ಮ ಹೆಲ್ಪರ್ ಎಂದಳು ದೀಪಿಕಾ. ಜಿ ಮೇಡಂ ಎಂದು ಆ ಅಧಿಕಾರಿ ಗೌರವದಿಂದ ಉತ್ತರಿಸಿದರು. ಒಂದು ಹಳೆಯ 10 ಚಕ್ರದ ಟ್ರಕ್ನಲ್ಲಿ ಸರಕು ತುಂಬಿದರು. ಟ್ರಕ್ನ ಹಿಂಭಾಗದಲ್ಲಿ ಕೆಲವು ವಸ್ತುವಿಷಯಗಳನ್ನು ಇರಿಸಿದರು, ಅದು ಸಂಪೂರ್ಣವಾಗಿ ನಿಜವಾದದ್ದು ಎಂದು ಕಾಣಿಸಲು. ದೀಪಿಕಾ ಅಂದರೆ ಗೀತಾ ಟ್ರಕ್ ಕ್ಯಾಬಿನ್ನಲ್ಲಿ ಕುಳಿತಳು. ಆಕೆಯ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ಬದಲಿಗೆ ನ್ಯಾಯವನ್ನು ಸಾಧಿಸುವ ತೀವ್ರವಾದ ಉತ್ಸಾಹವಿತ್ತು.
ಆಕೆ ತಾನು ಏನು ಮಾಡಲಿದ್ದಾಳೆ ಎಂದು ಆಕೆಗೆ ತಿಳಿದಿತ್ತು. ಈ ಮಾರ್ಗ ಸರಳವಾದದ್ದು ಅಲ್ಲ ಎಂದು ಆಕೆಗೆ ತಿಳಿದಿತ್ತು, ಆದರೆ ಅನ್ಯಾಯದ ವಿರುದ್ಧದ ಯುದ್ಧದ ಮಾರ್ಗ ಎಂದಿಗೂ ಸರಳವಾಗಿರುವುದಿಲ್ಲ. ಅರ್ಧರಾತ್ರಿ ಟ್ರಕ್ ಗುಡುಗಿತು. ಅದು ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ ಬೇಟೆಗಾಗಿ ಕಾಯುತ್ತಿದ್ದ ಆ ಅಪ್ರಖ್ಯಾತಿಗೊಳಗಾದ ಹೆದ್ದಾರಿಯಲ್ಲಿ ಪ್ರಯಾಣಿಸಲು ಪ್ರಾರಂಭಿಸಿತು. ಆ ರಾತ್ರಿ ತನ್ನ ಬಲೆಯಲ್ಲಿ ಬೇಟೆ ಸಿಗುವುದಿಲ್ಲ, ಬದಲಿಗೆ ಆತನ ಸಾಮ್ರಾಜ್ಯವನ್ನೇ ಉರುಳಿಸುವ ಪ್ರಬಲ ಶಕ್ತಿ ಬರುತ್ತಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ರಾತ್ರಿ ಕತ್ತಲನ್ನು ಸೀಳಿಕೊಂಡು ಟ್ರಕ್ನ ಹೆಡ್ಲೈಟ್ ಮುಂದೆ ಸಾಗುತ್ತಿದೆ. ದೀಪಿಕಾಳ ಹೃದಯ ಒಂದು ಕ್ಷಣ ವೇಗವಾಗಿ ಬಡಿದುಕೊಂಡಿತು, ಆದರೆ ಮರುಕ್ಷಣವೇ ಆಕೆ ತನ್ನನ್ನು ತಾನು ಉಕ್ಕಿನಂತೆ ಸ್ಥಿರಪಡಿಸಿಕೊಂಡಳು. ಇಂದು ಸ್ಥಾಪನೆ ಆಗಲೇಬೇಕು. ರಾತ್ರಿ ಸುಮಾರು 1 ಗಂಟೆಯಾಗಿತ್ತು. ಹೆದ್ದಾರಿ ಸಂಪೂರ್ಣವಾಗಿ ಭೂತ ಬಂಗಲೆಯಂತೆ ನಿರ್ಜನವಾಗಿತ್ತು. ಮಧ್ಯದಲ್ಲಿ ಒಂದು ಕಾರು ವೇಗವಾಗಿ ಹೋಗುತ್ತಿತ್ತು. ಆ ಚೆಕ್ ಪೋಸ್ಟ್ ಹತ್ತಿರ ಬಂದ ಕೂಡಲೇ ಡ್ರೈವರ್ ಟ್ರಕ್ನ ವೇಗವನ್ನು ಎಚ್ಚರಿಕೆಯಿಂದ ಕಡಿಮೆ ಮಾಡಿದನು. ದೂರದಿಂದ ಬರುತ್ತಿದ್ದ ಕಾಂತಿಯಲ್ಲಿ ಅವನ ಮುಂದೆ ಒಂದು ಅಧಿಕಾರದ ದರ್ಪದ ನೆರಳು ಕಾಣಿಸಿತು. ಆ ನೆರಳು ಯಾರದ್ದು? ಅದು ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ. ಅವನ ಪಕ್ಕದಲ್ಲಿ ಅವನ ಅನುಚರ ಕಾನ್ಸ್ಟೇಬಲ್ ಸಹ ಇದ್ದನು. ಟ್ರಕ್ ನಿಂತ ಕೂಡಲೇ ಇನ್ಸ್ಪೆಕ್ಟರ್ ಹತ್ತಿರ ಬಂದನು. ಅವನ ಕೈಯಲ್ಲಿ ಟಾರ್ಚ್, ಬಲಪ್ರಯೋಗದ ಕೋಲು ಇದ್ದವು. ಅವನು ಟಾರ್ಚ್ ಲೈಟ್ ಡ್ರೈವರ್ ಮುಖದ ಮೇಲೆ ಹಾಕಿ, ಗಾಡಿಯನ್ನು ಆಪಿ ಪಕ್ಕಕ್ಕೆ ಇಡು. ಇಷ್ಟು ರಾತ್ರಿಯಲ್ಲಿ ಅಕ್ರಮವಾಗಿ ಸರಕು ಎಲ್ಲಿಗೆ ಹೋಗುತ್ತಿದೆ ಎಂದು ಕೇಳಿದನು. ಜಿ ಸಾಬ್, ಕೋಲ್ಕತ್ತಾಗೆ. ತುಂಬಾ ಅರ್ಜೆಂಟ್ ಇದೆ ಸಾಬ್, ಬಿಟ್ಟುಬಿಡಿ ಎಂದು ಡ್ರೈವರ್ ಉತ್ತರಿಸಿದನು. ಯಾವುದೇ ನೆಪ ಇಲ್ಲಿ ನಡೆಯುವುದಿಲ್ಲ, ಗಾಡಿಯ ಪೇಪರ್ಗಳನ್ನು ಬೇಗ ತೋರಿಸು. ಈ ರಸ್ತೆಯಲ್ಲಿ ಹೋಗಬೇಕಾದರೆ ನಿಯಮಗಳು, ಕಾನೂನುಗಳನ್ನು ಪಾಲಿಸಬೇಕು. ನಿನಗೆ ಕಾನೂನಿನ ಪಾಠಗಳು ತಿಳಿದಿಲ್ಲವೇ ಎಂದು ಇನ್ಸ್ಪೆಕ್ಟರ್ ಕೇಳಿದನು. ಇನ್ಸ್ಪೆಕ್ಟರ್ ಕಣ್ಣುಗಳು ಈಗ ಕ್ಯಾಬಿನ್ನಲ್ಲಿ ಕುಳಿತಿದ್ದ ಗೀತಾ ಮೇಲೆ ಬಿದ್ದವು. ಟ್ರಕ್ ಕ್ಯಾಬಿನ್ನಲ್ಲಿ ಒಬ್ಬ ಮಹಿಳೆಯನ್ನು ನೋಡಿ ಅವನು ಆಶ್ಚರ್ಯಪಟ್ಟನು, ಆದರೆ ಅವನ ದುರಾಸೆಯ ಕಣ್ಣುಗಳಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಇನ್ಸ್ಪೆಕ್ಟರ್ ಸುರೇಶ್, ವಾಹ್! ಈ ದಿನಗಳಲ್ಲಿ ನಿನ್ನ ಜೊತೆ ಸಹಕಾರ್ತಿ ಸಹ ಬಹಳ ಸುಂದರವಾಗಿದ್ದಾಳೆ. ತುಂಬಾ ಚೆನ್ನಾಗಿದೆ ಎಂದನು. ನಿನ್ನ ಗಾಡಿಯೊಳಗೆ ಸಂಪೂರ್ಣ ತಪಾಸಣೆ ಮಾಡಬೇಕು ಎಂದನು. ಏಕೆ ಸಾರ್ ದರೋಡೆಕೋರ ಬಾಬು? ನಾವೇನೂ ಕಳ್ಳರೆ? ನಮ್ಮನ್ನು ನಿಲ್ಲಿಸಿ ಏಕೆ ಪೀಡಿಸುತ್ತಿದ್ದೀರಿ? ಬೇಕಿದ್ದರೆ ದೊಡ್ಡ ದೊಡ್ಡವರನ್ನು ಹಿಡಿಯಿರಿ. ನಿಮಗೆ ಬೇಕಾದಷ್ಟು ಹಣ ಸಿಗುತ್ತದೆ ಎಂದು ಗೀತಾ ನಿರ್ಭಯದಿಂದ ಹೇಳಿದಳು. ವೈ, ಹುಡುಗಿ, ನಿನಗೆ ಅಷ್ಟು ಅಹಂಕಾರವೇ? ನಿನ್ನ ಬಾಯಿ ಮುಚ್ಚು. ಇಲ್ಲದಿದ್ದರೆ ನಿನ್ನನ್ನು ಶೀಘ್ರದಲ್ಲೇ ಒಳಗೆ ಹಾಕುತ್ತೇನೆ ಎಂದನು. ನೋಡು ಡ್ರೈವರ್, ನೇರವಾಗಿ 2000 ರೂಪಾಯಿ ತೆಗೆ. ಇಲ್ಲದಿದ್ದರೆ ನಿನ್ನನ್ನು ಗಾಡಿಯನ್ನು ಈ ರಾತ್ರಿ ನನ್ನ ವೈಯಕ್ತಿಕ ಬಂಧನದಲ್ಲಿ ಇಡುತ್ತೇನೆ ಎಂದು ಇನ್ಸ್ಪೆಕ್ಟರ್ ಹೇಳಿದನು. 2000 ರೂಪಾಯಿಗಳ ಸಾಬ್?
ಆಕಾಶದಿಂದ ತರಬೇಕೇ? ಒಂದೇ ಒಂದು ಪೈಸೆಯನ್ನೂ ಕೊಡಲ್ಲ. ಏಕೆ ಕೊಡಬೇಕು ಹಣ? ನಾವೇನೂ ತಪ್ಪು ಮಾಡಿದ್ದೇವಾ? ಇದು ಸರ್ಕಾರದ ರಸ್ತೆ. ಈ ರಸ್ತೆಯಲ್ಲಿ ಹೋಗುವ ಹಕ್ಕು ಎಲ್ಲರಿಗೂ ಇದೆ. ನೀವು ಅಧಿಕಾರದ ಬಲದಿಂದ ಪ್ರತಿದಿನ ದೋಚಲು ಇಲ್ಲಿಗೆ ಬಂದಿದ್ದೀರಾ ಎಂದು ಗೀತಾ ಉತ್ತರಿಸಿದಳು. ಇನ್ಸ್ಪೆಕ್ಟರ್ ಸುರೇಶ್ಗೆ ಕೋಪ ಜ್ವಾಲೆಯಂತೆ ಹೆಚ್ಚಾಯಿತು. ಒಬ್ಬ ಸಾಮಾನ್ಯ ಟ್ರಕ್ ಹೆಲ್ಪರ್ ತನಗೆ ಸಮರ್ಥವಾಗಿ ಉತ್ತರ ಕೊಡುವುದು ಅವನಿಗೆ ಸಹಿಸಲಾಗಲಿಲ್ಲ. ನಿನ್ನ ಧೈರ್ಯ ಮಿತಿ ಮೀರಿದೆ. ಇಂದು ನಿನ್ನ ಅಹಂಕಾರವನ್ನು ಸಂಪೂರ್ಣವಾಗಿ ಮುರಿಯುತ್ತೇನೆ. ಇಂದು ನಿನಗೆ ಅಂತಹ ಶಿಕ್ಷೆ ಕೊಡುತ್ತೇನೆ, ಜೀವನದಲ್ಲಿ ಮತ್ತೆ ಪೊಲೀಸ್ ಡ್ರೆಸ್ಗೆ ಎದುರಾಗಿ ಬಾಯಿ ತೆರೆಯಲು ಸ್ವಲ್ಪವೂ ಧೈರ್ಯ ಮಾಡುವುದಿಲ್ಲ ಎಂದು ಇನ್ಸ್ಪೆಕ್ಟರ್ ಸುರೇಶ್ ಹೇಳಿದನು. ಸುರೇಶ್ ವರ್ಮಾ ದೀಪಿಕಾ ಕಡೆಗೆ ಕೋಲು ಎತ್ತಿ ಆಕ್ರಮಣಕಾರಿಯಾಗಿ ಮುಂದೆ ಬರುತ್ತಿದ್ದಂತೆ ದೀಪಿಕಾ ಟ್ರಕ್ ಕ್ಯಾಬಿನ್ನಿಂದ ಸಿಂಹದಂತೆ ಕೆಳಗೆ ಇಳಿದಳು. ಆಕೆಯ ಕಣ್ಣುಗಳಲ್ಲಿ ಆ ಗ್ರಾಮ್ಯ ಭಯವಿರಲಿಲ್ಲ, ಬದಲಿಗೆ ಅಧಿಕಾರವನ್ನು ತಡೆಯುವ ತೇಜಸ್ಸು ಇತ್ತು. ಆಕೆ ಇನ್ಸ್ಪೆಕ್ಟರ್ ಕಡೆಗೆ ನೇರವಾಗಿ ನೋಡಿದಳು. ಏನು ನೋಡುತ್ತಿದ್ದೀಯಾ? ಈಗ ನಿನ್ನ ಅಹಂಕಾರವನ್ನೆಲ್ಲ ಹೊರಗೆ ಹಾಕುತ್ತೇನೆ. ನಡಿ ಸ್ಟೇಷನ್ಗೆ. ನಿನ್ನ ಕಾನೂನು ವಿರೋಧಿ ಹಕ್ಕುಗಳನ್ನು ತೋರಿಸುತ್ತೇನೆ ಎಂದು ಇನ್ಸ್ಪೆಕ್ಟರ್ ಹೇಳಿದನು. ಸ್ಟೇಷನ್ಗೆ ಹೋಗುವ ಅಗತ್ಯವಿಲ್ಲ ಇನ್ಸ್ಪೆಕ್ಟರ್ ಬಾಬು. ನಿನ್ನ ಪಾಪಗಳ ತೀರ್ಪು ಇಲ್ಲೇ ಆಗುತ್ತದೆ. ನಿನ್ನ ಆಟ ಈಗ ಸಂಪೂರ್ಣವಾಗಿ ಮುಗಿದಿದೆ. ನ್ಯಾಯದ ನನ್ನ ಆಟ ಈಗ ಪ್ರಾರಂಭವಾಗುತ್ತದೆ ಎಂದು ದೀಪಿಕಾ ಹೇಳಿದಳು. ನನಗೆ ರಾಜ್ಯದ ಮಂತ್ರಿಗಳವರೆಗೆ ಪರಿಚಯಗಳಿವೆ ಎಂದು ನಿನಗೆ ಗೊತ್ತೇ? ನಿನ್ನಂತಹ ಹತ್ತಾರು ಸಾವಿರ ಜನರನ್ನು ನಾನು ಪ್ರತಿದಿನ ನನ್ನ ಕಾಲುಗಳ ಕೆಳಗೆ ಇಟ್ಟುಕೊಳ್ಳುತ್ತೇನೆ ಎಂದು ಸುರೇಶ್ ಹುಸಿ ಹೆಮ್ಮೆಯಿಂದ ಹೇಳಿದನು. ಮಂತ್ರಿಯವರೆಗೆ ನಿಮಗೆ ಪರಿಚಯವಿರುವುದು ವೈಯಕ್ತಿಕ ವಿಷಯ. ಆದರೆ ಚಟ್ಟನ್, ಕಾನೂನು ಮತ್ತು ಸಂವಿಧಾನದ ಪರಿಚಯವು ಅದಕ್ಕಿಂತ ಅನಂತಪಟ್ಟು ಹೆಚ್ಚು ಎಂದು ಬಹುಶಃ ನಿಮಗೆ ತಿಳಿದಿಲ್ಲ ಎಂದು ದೀಪಿಕಾ ಹೇಳಿದಳು. ದೀಪಿಕಾ ತನ್ನ ಜೇಬಿನಿಂದ ಮೊಬೈಲ್ ಫೋನ್ ತೆಗೆದಳು. ಇನ್ಸ್ಪೆಕ್ಟರ್ ಎವರಿಗಾದರೂ ಫೋನ್ ಮಾಡಿ ಬೆದರಿಸಲು ಪ್ರಯತ್ನಿಸುತ್ತಾಳೆ ಎಂದು ಅಂದುಕೊಂಡನು. ಆದರೆ ದೀಪಿಕಾ ಫೋನ್ ಅನ್ನು ಕಿವಿಗೆ ಇಟ್ಟುಕೊಳ್ಳಲಿಲ್ಲ. ಸ್ಪೀಕರ್ ಆನ್ ಮಾಡಿ ಒಂದು ನಂಬರ್ಗೆ ಡಯಲ್ ಮಾಡಿದಳು. ಫೋನ್ ರಿಂಗ್ ಆಗಲು ಪ್ರಾರಂಭಿಸುವ ಮೊದಲೇ ಅವತಲಿ ವೈಪ್ ಕಡೆಯಿಂದ ಪೊಲೀಸ್ ಸೈರನ್ನ ಗಂಭೀರ ಶಬ್ದ ಕೇಳಿಸಿತು. ಕೊಸಮಯದಲ್ಲಿ ಮೂರು ಪೊಲೀಸ್ ವಾಹನಗಳು ಬಂದು ಟ್ರಕ್ಕು ಸುತ್ತುವರೆಯಿತು. ಜಿಲ್ಲಾ ಡಿಐಜಿ ಮತ್ತು ಇತರ ಉನ್ನತ ಅಧಿಕಾರಿಗಳು ಕೆಳಗೆ ಇಳಿದರು. ಅವರು ದೀಪಿಕಾಗೆ ಅತ್ಯುಚ್ಚ ಗೌರವದಿಂದ ಸಲ್ಯೂಟ್ ಮಾಡಿದರು. ಮೇಡಂ, ನೀವು ಚೆನ್ನಾಗಿದ್ದೀರಿ ಕದಾ ಎಂದು ಅವರು ಕೇಳಿದರು. ಈ ದೃಶ್ಯ ನೋಡಿ ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾನು ಕಣ್ಣುಗಳು ಅಗಲವಾದವು ಮತ್ತು ನೋರು ತೆರೆದುಕೊಂಡಿತು. ಅಲ್ಲಿ ಇರುವ ಸಾಮಾನ್ಯವಾದ ಕಾಣುವ ಹುಡುಗಿಗೆ ಜಿಲ್ಲಾ ಡಿಐಜಿ ಏಕೆ ಸಲ್ಯೂಟ್ ಮಾಡುತ್ತಿದ್ದಾರೆ? ನೀವು ಯಾರು ಎಂದು ಸುರೇಶ್ ಗಡಗಡಿಸುತ್ತಾ ಕೇಳಿದನು. ನಾನು ದೀಪಿಕಾ ಶರ್ಮಾ, ಈ ಜಿಲ್ಲೆಯ ಹೊಸ IPS ಅಧಿಕಾರಿ. ನಿಮ್ಮ ಮೇಲೆ ಬಂದ ಭ್ರಷ್ಟಾಚಾರದ ದೂರುಗಳ ವಿಚಕ್ಕಾಗಿ ಈ ನಾಟಕವನ್ನು ಸೃಷ್ಟಿಸಿದೆ. ನೀವು ಕೇವಲ ದೋಚುವುದಷ್ಟೇ ಅಲ್ಲ, ಚಟ್ಟನ್ ಸಮವಸ್ತ್ರವನ್ನು ಧರಿಸಿ ಸಾಮಾನ್ಯ ಜನರನ್ನು ಭಯದ ನರಕಕ್ಕೆ ತಳ್ಳಿದ್ದೀರಿ. ನಿಮ್ಮಂತಹ ಅಧಿಕಾರಿಗಳು ಪೊಲೀಸ್ ಶಾಖೆಗೆ ಕಪ್ಪು ಚುಕ್ಕಿ ಎಂದು ದೀಪಿಕಾ ಹೇಳಿದಳು.
ದೀಪಿಕಾ ಶರ್ಮಾ ಅವರ ನಿಜವಾದ ಗುರುತು ತಿಳಿದ ಸುರೇಶ್ ವರ್ಮಾನ ಕಾಲಿನ ಕೆಳಗೆ ಇಡೀ ಭೂಮಿ ನಡುಗಿದ ಅನುಭವವಾಯಿತು. ಅವನು ಕೈ ಕಾಲು ನಡುಗುತ್ತಾ ನಡುಗಲು ಪ್ರಾರಂಭಿಸಿದನು. ಮಂತ್ರಿ ಕರೆಯುವ ಯೋಚನೆ ಸಹ ಸುರೇಶ್ ವರ್ಮಾ ಮರೆತು ಹೋದನು. ಅವನು ಓಡಿ ಬಂದು ದೀಪಿಕಾ ಕಾಲುಗಳ ಮೇಲೆ ಬಿದ್ದನು. ಮೇಡಂ, ನನ್ನನ್ನು ಕ್ಷಮಿಸಿ. ಮೇಡಂ, ನಾನು ತಪ್ಪು ಮಾಡಿದೆ. ನನ್ನ ಕುಟುಂಬ, ಚಿಕ್ಕ ಮಕ್ಕಳು ಇದ್ದಾರೆ ಎಂದು ಸುರೇಶ್ ವರ್ಮಾ ಯಾಚಿಸಿದನು. ಅಕ್ಬರ್ ಚಾಚಾ ಕುಟುಂಬವನ್ನು ಅನಾರೋಗ್ಯದಿಂದ ಬಳಲುತ್ತಿದ್ದ ಹೆಂಡತಿಯ ಔಷಧಿಗಳ ಕೊನೆಯ ಹಣವನ್ನು ನೀವು ಕಿತ್ತುಕೊಂಡಾಗ ಅವನು ಎಷ್ಟು ಬಡ ಡ್ರೈವರ್ ಎಂದು ನಿಮಗೆ ತಿಳಿದಿತ್ತೆ. ಈ ಹೆದ್ದಾರಿಯಲ್ಲಿ ನೀವು ಒದ್ದೆ ಮಾಡಿದ ಬಡ ಡ್ರೈವರ್ಗಳ ಅಸಹಾಯಕ ಕಣ್ಣೀರಿಗೆ ಲೆಕ್ಕ ಹಾಕಿ. ಡಿಐಜಿ ಸಾಬ್, ಇವನನ್ನು ಕೂಡಲೇ ಬಂಧಿಸಿ. ನಿಮ್ಮ ಕೆಲಸ ನೀವು ಮಾಡಿ ಎಂದು ದೀಪಿಕಾ ಗಂಭೀರ ಸ್ವರದಲ್ಲಿ ಹೇಳಿದಳು. ತಕ್ಷಣವೇ ಇಬ್ಬರು ಕಾನ್ಸ್ಟೇಬಲ್ಗಳು ಸುರೇಶ್ ವರ್ಮಾನ ಕೈಗಳಿಗೆ ಶಕ್ತಿಯಿಂದ ಕೋಳ ತೊಳಿಸಿದರು. ಕೆಲವೇ ನಿಮಿಷಗಳ ಹಿಂದೆ ಈ ರಸ್ತೆಗೆ ತಾನೇ ಏಕೈಕ ರಾಜ ಎಂದು ಅಂದುಕೊಂಡಿದ್ದ ಇನ್ಸ್ಪೆಕ್ಟರ್ ಈಗ ಸಾಮಾನ್ಯವಾಗಿ ಅಸಹಾಯಕ ಅಪರಾಧಿಯಾಗಿ ಬದಲಾದನು. ಅವನನ್ನು ತಳ್ಳಿ ಪೊಲೀಸ್ ಜೀಪ್ನಲ್ಲಿ ಕೂರಿಸಿದರು. ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾನನ್ನು ಸ್ಟೇಷನ್ನಿಂದ ನೇರವಾಗಿ ಜೀವನ ಪಾಠ ಕಲಿಯಲು ಹವಾಲತ್ಗೆ ಕಳುಹಿಸಲಾಯಿತು. ಈ ಸುದ್ದಿ ವಿದ್ಯುತ್ ವೇಗದಲ್ಲಿ ನಲುದಿಕ್ಕುಗಳಿಗೂ ವ್ಯಾಪಿಸಿತು. ಸುರೇಶ್ ಯಾವ ಮಂತ್ರಿಯ ಮೇಲೆ ಅಷ್ಟು ಗರ್ವದಿಂದ ತಲೆ ಎತ್ತಿದ್ದನೋ ಅವನು ಸಹ ಐಪಿಎಸ್ನ ಈ ಕ್ರಮದ ಬಗ್ಗೆ ಕೇಳಿ ಹೆದರಿಕೆಯಿಂದ ಮೌನವಾಗುಳಿದನು. ಏಕೆಂದರೆ IPS ಪಕ್ಕಾ ಸಾಕ್ಷ್ಯಗಳೊಂದಿಗೆ ಯಾರನ್ನಾದರೂ ಹಿಡಿದಾಗ ಅವನನ್ನು ರಕ್ಷಿಸಲು ಪ್ರಯತ್ನಿಸುವುದು ತನ್ನ ಮೇಲೆ ರಾಜಕೀಯ ಕೆಸರು ಎರಚಿಕೊಂಡಂತೆ ಎಂದು ಅವನಿಗೆ ತಿಳಿದಿತ್ತು. ಮರುದಿನ ಉದಯ IPS ದೀಪಿಕಾ ಶರ್ಮಾ ಜಿಲ್ಲೆಯ ಅಧಿಕಾರಿಗಳಲ್ಲದೆ ಒಂದು ಸಭೆ ನಡೆಸಿದರು. ಅಲ್ಲಿ ಆಕೆ ಕಠಿಣ ಮತ್ತು ಅತಿ ಗಂಭೀರ ಸ್ವರದಲ್ಲಿ ಒಂದು ಸಂದೇಶ ನೀಡಿದರು. ನೆನಪಿಡಿ ಎಲ್ಲರೂ, ಈ ಖಾಕಿ ಸಮವಸ್ತ್ರ ನಿಮಗೆ ಸಾಮಾನ್ಯ ಜನರನ್ನು ರಕ್ಷಿಸಲು ನೀಡಲಾಗಿದೆ, ಅವರನ್ನು ಸುಲಿಗೆ ಮಾಡಲು ಅಲ್ಲ. ಸುರೇಶ್ ವರ್ಮಾ ಅವರಂತಹ ಕೀಟಗಳು ಈ ಜಿಲ್ಲೆಯಲ್ಲಿ ಎಲ್ಲಿಯಾದರೂ ದೂರಿದರೆ ಅವರನ್ನು ಸಹ ಬೇರು ಸಹಿತ ಕಿತ್ತುಹಾಕಿ ಶಿಕ್ಷಿಸಲಾಗುತ್ತದೆ. ಭ್ರಷ್ಟಾಚಾರದೊಂದಿಗೆ ಒಂದು ಇಂಚು ಸಹ ರಾಜಿ ಆಗುವುದಿಲ್ಲ. ನಾನು ಶೂನ್ಯ ಸಹಿಷ್ಣುತೆ, ಝೀರೋ ಟಾಲರೆನ್ಸ್ ಎಂದು ಖಚಿತಪಡಿಸುತ್ತೇನೆ ಎಂದು ಆಕೆ ಹೇಳಿದಳು. ಸಭೆ ಮುಗಿಸಿ ದೀಪಿಕಾ ಹೊರಗೆ ಬಂದಾಗ ಆಫೀಸ್ ಹೊರಗೆ ನೂರಾರು ಸಂಖ್ಯೆಯಲ್ಲಿ ಟ್ರಕ್ ಡ್ರೈವರ್ಗಳು ಗುಂಪುಗೂಡಿರುವುದು ಕಂಡಿತು. ಅವರ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ಬದಲಿಗೆ ಅಮೂಲ್ಯವಾದ ಗೌರವ ಮತ್ತು ಕೃತಜ್ಞತೆ ಇತ್ತು. ಅಕ್ಬರ್ ಚಾಚಾ ಸಹ ಆ ಗುಂಪಿನಲ್ಲಿ ಇದ್ದನು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು, ಆದರೆ ಈ ಬಾರಿ ಅವು ಸಂತೋಷದ ಹೊಳೆಯಂತಿತ್ತು. ಮೇಡಂ, ನೀವು ನಮಿಗಾಗಿ ಮಾಡಿದ ಸಹಾಯವನ್ನು ಜೀವನದುದ್ದಕ್ಕೂ ಮರೆಯಲು ಸಾಧ್ಯವಿಲ್ಲ. ನೀವು ಬಡವರ ಪಾಲಿಗೆ ದೇವರ ರೂಪದಲ್ಲಿ ಬಂದವರು. ದೇವರು ನಿಮಗೆ ಒಳ್ಳೆಯದು ಮಾಡುತ್ತಾನೆ ಎಂದು ಅಕ್ಬರ್ ಚಾಚಾ ಭಾವನಾತ್ಮಕವಾಗಿ ಹೇಳಿದನು. ಇದು ನನ್ನ ಕರ್ತವ್ಯ ಚಾಚಾ. ಈಗ ನೀವು ಭಯಪಡುವ ಅಗತ್ಯವಿಲ್ಲ. ಧೈರ್ಯದಿಂದ ಈ ರೋಡಿನಲ್ಲಿ ನಿಮ್ಮ ಬಂಡಿಯನ್ನು ಓಡಿಸಿ. ಯಾರಾದರೂ ಹಣ ಕೇಳಿದರೆ ಕೂಡಲೇ ಆಫೀಸ್ಗೆ ಫೋನ್ ಮಾಡಿ. ಜಿಲ್ಲೆಯಲ್ಲಿ ಯಾವುದೇ ಗೂಂಡಾಗಿರಿ ನಡೆಯುವುದಿಲ್ಲ ಎಂದು ದೀಪಿಕಾ ವಿಶ್ವಾಸದಿಂದ ಉತ್ತರಿಸಿದರು. ಆ ದಿನದಿಂದ ಜಯಪುರ ಜಿಲ್ಲೆಯ ಹೆದ್ದಾರಿಯ ಚಿತ್ರಣ ಸಂಪೂರ್ಣವಾಗಿ ಬದಲಾಯಿತು. ಡ್ರೈವರ್ಗಳು ನಿರ್ಭಯವಾಗಿ ಪ್ರಯಾಣಿಸಲು ಪ್ರಾರಂಭಿಸಿದರು.
ಒಬ್ಬ ಪ್ರಾಮಾಣಿಕ, ಧೈರ್ಯಶಾಲಿ ಅಧಿಕಾರಿಯಿಂದಾಗಿ ಒಂದು ಇಡೀ ಪ್ರದೇಶದ ಭವಿಷ್ಯವೇ ಬದಲಾಯಿತು. ಖಾಕಿ ಸಮವಸ್ತ್ರದ ಹಿಂದೆ ಅಡಗಿದ ಸೈತಾನನನ್ನು ಓಡಿಸಿ ಆ ಸಮವಸ್ತ್ರದ ಗೌರವವನ್ನು ಉಳಿಸಲು ದೇವದೂತರು ಸಹ ಬರುತ್ತಾರೆ ಎಂದು ದೀಪಿಕಾ ಶರ್ಮಾ ನಿರೂಪಿಸಿದರು. ಎಷ್ಟೇ ಶಕ್ತಿಶಾಲಿಗಳಾಗಿದ್ದರೂ ನ್ಯಾಯದ ಮುಂದೆ ಒಂದು ದಿನ ತಲೆಬಾಗಲೇಬೇಕು. ಇನ್ಸ್ಪೆಕ್ಟರ್ ಸುರೇಶ್ ವರ್ಮಾ ಅವರ ಬಂಧನದ ನಂತರ ಜೈಪುರ ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಒಂದು ದೊಡ್ಡ ಶುದ್ಧೀಕರಣದ ಪ್ರಕ್ರಿಯೆ ಪ್ರಾರಂಭವಾಯಿತು. ಡಿಐಜಿ ಎಲ್ಲ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಲು ಆದೇಶಿಸಿದರು. ನಿಧಾನವಾಗಿ ಜೈಪುರ ಜಿಲ್ಲೆಯ ಎಲ್ಲಾ ಪ್ರದೇಶಗಳಲ್ಲಿ ಈ ಸಕಾರಾತ್ಮಕ ಬದಲಾವಣೆ ಹರಡಿತು. ದೀಪಿಕಾ ಶರ್ಮಾ ಎಂಬ IPS ಅಧಿಕಾರಿ ಈ ಜಿಲ್ಲೆಗೆ ಬಂದಿದ್ದಾರೆ ಮತ್ತು ಆಕೆ ಅತ್ಯಂತ ಕಠಿಣ, ನೀತಿವಂತ ಪೊಲೀಸ್ ಅಧಿಕಾರಿ ಎಂದು ಎಲ್ಲರಿಗೂ ತಿಳಿದಿದೆ. ಈ ದಿನಗಳಲ್ಲಿ ಅಂತಹ ಆಫೀಸರ್ಗಳು ಇದ್ದರೆ ಆ ಜಿಲ್ಲೆಯ ಬದಲಾವಣೆಯಲ್ಲಿ ಖಂಡಿತವಾಗಿಯೂ ಹೊಸ ಯುಗ ಪ್ರಾರಂಭವಾಗುತ್ತದೆ. ವೀಕ್ಷಕರೇ, ನಮ್ಮ ಈ ನಿಜ ಘಟನೆ ಆಧಾರಿತ ವಿಡಿಯೋ ನಿಮಗೆ ಚೆನ್ನಾಗಿ ಇಷ್ಟವಾಗಿದೆ ಎಂದು ಆಶಿಸುತ್ತೇನೆ. ನೀವು ನಮ್ಮನ್ನು ಪ್ರೋತ್ಸಾಹಿಸಲು ಬಯಸಿದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮೊಂದಿಗೆ ಸೇರಿಕೊಳ್ಳಲು ಮರೆಯಬೇಡಿ.